Akashvani.
Kannada Kannada ನಮ್ಮ ನಾಡು ಕನ್ನಡ.
kannadakajjaya ಜಿಲ್ಲಾ ವಿಶೇಷ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ,
ನಮಸ್ಕಾರ ಶ್ರೋತೃಗಳೇ. ಸ್ವಾತಂತ್ರ್ಯ ಚಳುವಳಿ, ಕನ್ನಡ ಪತ್ರಿಕೋದ್ಯಮ, ಕರ್ನಾಟಕ ಏಕೀಕರಣ ಚಳುವಳಿ, ವಿದ್ಯಾರ್ಥಿ ಚಳುವಳಿಗಳಿಗೆ ಹೆಸರಾದ ಜಿಲ್ಲೆ ಧಾರವಾಡ. ಕರ್ನಾಟಕ ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ, akashavani, ಕಾನೂನು ವಿಶ್ವವಿದ್ಯಾಲಯ, ಹೈಕೋರ್ಟ್, ನೈಋತ್ಯ ರೈಲ್ವೆ ಘಟಕ, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ, ಐಐಟಿಗಳ ಆಗರ. ಲಭ್ಯವಿರುವ ತಾಮ್ರ ಶಾಸನಗಳ ಪ್ರಕಾರ ಧಾರವಾಡವು ಬನವಾಸಿಯ ಕದಂಬರ ಆಳ್ವಿಕೆಗೆ ಒಳಪಟ್ಟಿತ್ತು. ಅನಂತರ ಚಾಲುಕ್ಯರು, ರಾಷ್ಟ್ರಕೂಟರು, ದೇವಗಿರಿಯ ಯಾದವರು, ವಿಜಯನಗರದ ಅರಸರು, ಬಿಜಾಪುರದ ಆದಿಲ್ಶಾಹಿ ಸುಲ್ತಾನರು, ಮುಘಲರು, ಮರಾಠರು, ಮೈಸೂರಿನ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್, ಆನಂತರ ಬ್ರಿಟಿಷರು ಇಲ್ಲಿ ಆಡಳಿತ ನಡೆಸಿದ್ದಾರೆ. ಸ್ವಾತಂತ್ರ್ಯ ಚಳುವಳಿ, ಕರ್ನಾಟಕ ಏಕೀಕರಣ ಹೋರಾಟದಲ್ಲಿ ಧಾರವಾಡ ಮುಂಚೂಣಿಯ ಪಾತ್ರ ವಹಿಸಿತು. ಅಖಿಲ ಕರ್ನಾಟಕ ವಿದ್ಯಾರ್ಥಿ ಪರಿಷತ್ತು ಸ್ಥಾಪಿಸಿ ರಾಜ್ಯಾದ್ಯಂತ ಕರ್ನಾಟಕ ಏಕೀಕರಣ ಹೋರಾಟದ ಪರವಾಗಿ ವಿದ್ಯಾರ್ಥಿಗಳನ್ನು ಸಂಘಟಿಸಿದವರು ಅನ್ನದಾನಯ್ಯ ಪುರಾಣಿಕ್. ಸ್ವಾತಂತ್ರ್ಯಾನಂತರ ಜಿಲ್ಲೆಯು ಮೈಸೂರು ರಾಜ್ಯಕ್ಕೆ ಸೇರಿತು. ಧಾರವಾಡ ಜಿಲ್ಲೆಯ ವಿಸ್ತೀರ್ಣ 13,738 ಚದರ ಕಿಲೋಮೀಟರ್ ಆಗಿತ್ತು. 1997ರಲ್ಲಿ ಧಾರವಾಡ ಜಿಲ್ಲೆಯನ್ನು ಧಾರವಾಡ, ಹಾವೇರಿ ಮತ್ತು ಗದಗ ಜಿಲ್ಲೆಗಳನ್ನಾಗಿ ಮರು ವಿಂಗಡಿಸಲಾಯಿತು. ಮೂಲ ಧಾರವಾಡದ ಸ್ವಲ್ಪ ಭಾಗವು ದಾವಣಗೆರೆ ಹೊಸ ಜಿಲ್ಲೆಯ ಭಾಗವಾಯಿತು. ಪ್ರಸ್ತುತ ಜಿಲ್ಲೆಯ ವಿಸ್ತೀರ್ಣ 4,265 ಚದರ ಕಿಲೋಮೀಟರ್. 2011ರ ಜನಗಣತಿಯ ಪ್ರಕಾರ ಜಿಲ್ಲೆಯ ಜನಸಂಖ್ಯೆ 18,46,993. ಸಾಕ್ಷರತಾ ಪ್ರಮಾಣ 78%. ಜಿಲ್ಲೆಯ ಉತ್ತರ ಭಾಗದಲ್ಲಿ ಬೆಳಗಾವಿ, ಪೂರ್ವದಲ್ಲಿ ಗದಗ, ದಕ್ಷಿಣದಲ್ಲಿ ಹಾವೇರಿ, ಪಶ್ಚಿಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಧಾರವಾಡ ನಗರ ಧಾರವಾಡದ ಜಿಲ್ಲಾ ಕೇಂದ್ರ. ಪೇಡೆ ನಗರಿ ಎಂಬುದು ಅನ್ವರ್ಥನಾಮ. ಬೆಂಗಳೂರಿನ ನಂತರ ರಾಜ್ಯದ ಎರಡನೆಯ ಅತಿದೊಡ್ಡ ನಗರ ಇದು. ಹುಬ್ಬಳ್ಳಿ ವಾಣಿಜ್ಯ ನಗರ. ಧಾರವಾಡ ಜಿಲ್ಲೆ 8 ಕಂದಾಯ ತಾಲೂಕು, 14 ಹೋಬಳಿಗಳನ್ನು ಹೊಂದಿದೆ. ಧಾರವಾಡ, ಅಳ್ನಾವರ, ಹುಬ್ಬಳ್ಳಿ ಗ್ರಾಮೀಣ, ಹುಬ್ಬಳ್ಳಿ ಶಹರ, ಕುಂದಗೋಳ, ನವಲಗುಂದ, ಅಣ್ಣಿಗೇರಿ ಮತ್ತು ಕಲಘಟಗಿ ತಾಲೂಕುಗಳು. ಲಾಲಾ ಲಜಪತರಾಯ್, ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರ ತಿಲಕ್ ಮೊದಲಾದ ರಾಷ್ಟ್ರೀಯ ನಾಯಕರು ಭೇಟಿ ನೀಡಿದ ಜಿಲ್ಲೆ ಧಾರವಾಡ. ಜಿಲ್ಲೆಯಲ್ಲಿ ಹಿಂದೂ, ಮುಸಲ್ಮಾನ, ಜೈನ ಮತ್ತು ಕ್ರಿಶ್ಚಿಯನ್ ಧರ್ಮಗಳಿಗೆ ಸೇರಿದ ಜನರಿದ್ದಾರೆ. ಕನ್ನಡ ಪ್ರಮುಖ ಭಾಷೆ. ಉರ್ದು, ಮರಾಠಿ, ಹಿಂದಿ, ತೆಲುಗು, ಗುಜರಾತಿ ಮತ್ತು ಮಲಯಾಳಂ ಇತರ ಭಾಷೆಗಳು. ಫಲವತ್ತಾದ ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿನ ಈ ಜಿಲ್ಲೆಯಲ್ಲಿ ಹತ್ತಿ, ಜೋಳ, ಸಜ್ಜೆ, ನವಣೆ, ಕುಸುವೆ, ಶೇಂಗಾ, ಭತ್ತ, ತೊಗರಿ, ಹುರುಳಿ, ಹೆಸರು, ತೆಂಗು, ಅಡಿಕೆ, ದ್ರಾಕ್ಷಿ, ಮಾವು, ಪೇರಳೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ ಇತ್ಯಾದಿ ಬೆಳೆಗಳು ಚೆನ್ನಾಗಿ ಬೆಳೆಯುತ್ತವೆ. ಮಲಪ್ರಭಾ, ಶಾಲ್ಮಲ, ಧರ್ಮ, ವರದಾ, ಗೂಗಿಹಳ್ಳ, ತುಪ್ಪರಿಹಳ್ಳ, ಪಿಂಜರಹಳ್ಳ, ಬೆಣ್ಣೆಹಳ್ಳ ಇತ್ಯಾದಿ ಜಿಲ್ಲೆಯಲ್ಲಿ ಹರಿಯುವ ನದಿಗಳು. ಹತ್ತಿ ಕಾರ್ಖಾನೆ, ಎಣ್ಣೆಗಿರಣಿ, ನೇಕಾರಿಕೆ, ಸೀರೆ ಕೈಮಗ್ಗ, ಬಿದಿರು ಇತ್ಯಾದಿ ಉದ್ಯಮಗಳು. ಹುಬ್ಬಳ್ಳಿಯ ಚಂದ್ರಮೌಳೀಶ್ವರ ದೇವಸ್ಥಾನ, ಉಣಕಲ್ ಸರೋವರ, ಭವಾನಿಶಂಕರ ದೇವಾಲಯ, ನೃಪತುಂಗ ಬೆಟ್ಟ, ಇಂದಿರಾಗಾಂಧಿ ಗ್ಲಾಸ್ ಹೌಸ್, ನವಗ್ರಹ ತೀರ್ಥ ಮತ್ತು ದಿಗಂಬರ ಜೈನ ಮಂದಿರ, ಧಾರವಾಡದ ಸಾಧನಕೆರೆ, ಬೇಂದ್ರೆಯವರ ನಿವಾಸ ಮತ್ತು ಪಕ್ಕದಲ್ಲಿರುವ ಬೇಂದ್ರೆಯವರ ಸ್ಮಾರಕ, ಆಲೂರು ವೆಂಕಟರಾಯರ ಮನೆ ಮತ್ತು ಸಭಾಂಗಣ, ಸಾಹಸ ಕ್ರೀಡಾ ಕೇಂದ್ರ, ಕಲಘಟಕಿಯ ತಂಬೂರ ಬಸವಣ್ಣನ ದೇವಸ್ಥಾನ, ಕುಂದಗೋಳದ ಶಂಭುಲಿಂಗೇಶ್ವರ ದೇವಸ್ಥಾನ ಇತ್ಯಾದಿ ಪ್ರವಾಸಿ ತಾಣಗಳು. ಸಾಂಸ್ಕೃತಿಕ ಕಲಾ ಪ್ರಕಾರಗಳು ಡೊಳ್ಳು ಕುಣಿತ, ವೀರಗಾಸೆ, ನಂದಿಕೋಲು ಕುಣಿತ, ಜೋಡು ಹಲಗೆ, ಲಂಬಾಣಿ ನೃತ್ಯ, ವೀರಭದ್ರ ಕುಣಿತ. ಅನ್ನದಾಸೋಹ ಸಹಿತ ಅಕ್ಷರ ದಾಸೋಹಕ್ಕೆ ಹೆಸರಾದ ಧಾರವಾಡದ ಮುರುಘಾಮಠ, ಹುಬ್ಬಳ್ಳಿಯ ಸಿದ್ಧಾರೂಢ ಮಠ, 3000 ಮಠ, ಅಮ್ಮಿನಭಾವಿಯ ಹಿರೇಮಠ ಮತ್ತು 150 ವರ್ಷಗಳಷ್ಟು ಹಳೆಯದಾದ ಧಾರವಾಡದ ಚರ್ಚ್ ಇಲ್ಲಿನ ಪ್ರಮುಖ ಗುರುತುಗಳು. ಹುಬ್ಬಳ್ಳಿಯ ಕರ್ನಾಟಕ ವೈದ್ಯಕೀಯ ಮಹಾವಿದ್ಯಾಲಯ, ಧಾರವಾಡದ ಕಾನೂನು ವಿಶ್ವವಿದ್ಯಾಲಯ, ಇತ್ತೀಚೆಗೆ ಸೇರ್ಪಡೆಯಾದ IIT, Indian Institute of Technology, KLE ಶಿಕ್ಷಣ ಸಂಸ್ಥೆಗಳು, ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳು, ಸತ್ಯಸಾಯಿ ಶಿಕ್ಷಣ ಸಂಸ್ಥೆಗಳು ಧಾರವಾಡ ಜಿಲ್ಲೆಯ ಗರಿಮೆಯನ್ನು ಹೆಚ್ಚಿಸಿವೆ. ಜಿಲ್ಲೆಯು ರಾಜ್ಯದ ನಕ್ಷೆಯಲ್ಲಿ ಸಾಂಸ್ಕೃತಿಕ ನಗರವೆಂದು ವಿಶೇಷ ಮನ್ನಣೆ ಪಡೆದಿದೆ. ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಭದ್ರ ನೆಲೆ ಇದು. ಧಾರವಾಡದ ಯಾವುದಾದರೂ ಬೀದಿಯಲ್ಲಿ ನಿಂತು ಒಂದು ಕಲ್ಲನ್ನು ಎಸೆದರೆ ಅದು ಯಾರಾದರೂ ಸಾಹಿತಿ ಅಥವಾ ಕಲಾವಿದರ ಮನೆಯ ಮೇಲೆ ಬೀಳುತ್ತದೆ ಎನ್ನುವ ಮಾತು ಖಂಡಿತ ಉತ್ಪ್ರೇಕ್ಷೆ ಅಲ್ಲ. ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ದರಾ ಬೇಂದ್ರೆ ಸಹಿತ ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾಯರು, ಸಂಗೀತ ಕ್ಷೇತ್ರದ ದಿಗ್ಗಜರಾದ ಪಂಡಿತ್ ಸವಾಯಿ ಗಂಧರ್ವ, ಪಂಡಿತ್ ಬಸವರಾಜ್ ರಾಜ್ಗುರು, ಪಂಡಿತ್ ಕುಮಾರ್ ಗಂಧರ್ವ, ವಿದುಷಿ ಗಂಗೂಬಾಯಿ ಹಾನಗಲ್, ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್, ಪಂಡಿತ್ ಭೀಮಸೇನ್ ಜೋಶಿ, ಶಂಬಾ ಜೋಶಿ, ಶಂಕರ ಮೊಕಾಶಿ ಪುಣೇಕರ, ಶ್ರೀರಂಗ, ಸ ಶ್ರೀ ಭೂಸನೂರು ಮಠ, ಸರೋಜಿನಿ ಮಹಿಷಿ, ಸಾಲಿ ರಾಮಚಂದ್ರರಾಯರು, ಪಾಟೀಲ ಪುಟ್ಟಪ್ಪ, ವಿಕೃ ಗೋಕಾಕ್, ಕೀರ್ತಿನಾಥ್ ಕುರ್ತಕೋಟಿ, ಜ್ಞಾನಪೀಠ ಪುರಸ್ಕೃತ ಚಂದ್ರಶೇಖರ ಕಂಬಾರ, ಎಂಎಂ ಕಲಬುರ್ಗಿ, ಸಿದ್ದಲಿಂಗ ಪಟ್ಟಣಶೆಟ್ಟಿ, ಸೋಮಶೇಖರ ಇಮ್ರಾಪುರ, ವೀಣಾ ಶಾಂತೇಶ್ವರ, ಹೇಮಲತಾ ಮಹಿಷಿ, ಸುಧಾಮೂರ್ತಿ, ಬಸವರಾಜ್ ಮನ್ಸೂರ್, ಲೀನಾ ಚಂದಾವರ್ಕರ್, ಸುರೇಶ್ ಹೆಬ್ಳೀಕರ್, ಯಶವಂತ್ ಸರ್ದೇಶ್ ಪಾಂಡೆ, ಪ್ರವೀಣ್ ಗೋಡ್ಖಿಂಡಿ. ಕರ್ನಾಟಕವನ್ನು ಕರ್ಮಭೂಮಿಯಾಗಿಸಿಕೊಂಡ ರೆವರೆಂಡ್ ಕಿಟೆಲ್, ಶಿಕ್ಷಣ ತಜ್ಞ, ಕರ್ನಾಟಕ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ ಪ್ರೊಫೆಸರ್ ಡಿಸಿ ಪಾವಟೆ, ಜ್ಞಾನಪೀಠ ಪುರಸ್ಕೃತ ಗಿರೀಶ್ ಕಾರ್ನಾಡ್, ಹೀಗೆ ಪಟ್ಟಿ ಅನಂತವಾಗಿದೆ. ಇದು ನಮ್ಮ ಹೆಮ್ಮೆಯ ಧಾರವಾಡ ಜಿಲ್ಲೆ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ.
kannadakajjaya ಜಿಲ್ಲಾ ವಿಶೇಷ.
ನಿರೂಪಣಾ ಸಾಹಿತ್ಯ ನಿರೂಪಣೆ ಕನ್ಸೆಪ್ಟಾ ಫೆರ್ನಾಂಡಿಸ್.